ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ mahesh. ನೀವು ನೋಡ್ತಿದ್ರ SAVI NENAPU mahesh YouTube channel. Friends, ಇವತ್ತು ನೀವು Photoshop ಯಾವ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ ಟೆಕ್ಸ್ಟ್ನ ಒಂದು ಫಾಂಟ್, ಇದರ ಸೈಜ್ನ ಹೇಗೆ ಇನ್ಕ್ರೀಸ್ ಮಾಡ್ಕೋಬೇಕು, ಆಮೇಲೆ ಡಿಕ್ರೀಸ್ ಮಾಡ್ಕೋಬೇಕು, ಸೈಜ್ನ ಹೆಂಗೆ ದೊಡ್ಡದು ಮಾಡ್ಕೋಬೇಕು, ಆಮೇಲೆ ಚಿಕ್ಕದು ಮಾಡ್ಕೋಬೇಕು ಅನ್ನೋದನ್ನು ಇವತ್ತು ನಿಮಗೆ ಬಿಡಿ ಬಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂದೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೆಲ್ಲ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ, ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರುತ್ತೆ. ಈ ಮೂಲಕ ಹಲವಾರು ಕೆಲವರಿಗೆ ಪ್ರತಿಯೊಂದು ಮಚ್ಚ ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನೀಗ ಓಪನ್ ಮಾಡ್ಕೊಂಡಿದ್ದೀನಿ 7.0 Photoshop open ಮಾಡ್ಕೊಂಡಿದ್ದೀನಿ. ಒಂದು trick CS2, CS3, CS4 any variation Photoshop ಇರೋದು ಸಮೇತ ಈ ಒಂದು ಟ್ರಿಕ್ ವರ್ಕ್ ಆಗುತ್ತೆ, ನಿಸ್ಸಂಕೋಚವಾಗಿ ಟ್ರೈ ಮಾಡ್ಬೋದು. ಸೊ ಇವಾಗ ನಾನು ಟೆಕ್ಸ್ಟ್ ಟೂಲ್ನ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಕ್ಲಿಕ್ ಮಾಡ್ಕೊಂಡು ಇವಾಗ ಫಾಂಟ್ನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ನಾನು ಇವಾಗ ಬ್ಲ್ಯಾಕ್ ಕಲರ್ನ ಚೂಸ್ ಮಾಡ್ಕೊತಾ ಇದ್ದೀನಿ ಟೆಕ್ಸ್ಟ್ ಬರೆಯೋಕೆ. ಸೊ ಇವಾಗ ನಾನು ಝೂಮ್ ಮಾಡ್ಕೊಂಡು ನಿಮಗೆ ಫುಲ್ ಇನ್ಫಾರ್ಮೇಷನ್ ತೋರಿಸ್ತಾ ಇದ್ದೀನಿ. ನಮಗೆ ಬೇಕಾಗಿರ್ತಕ್ಕಂಥ ಒಂದು ಫಾಂಟ್ನ ಇಲ್ಲಿ ರೆಡಿ ಮಾಡ್ಕೊತೀನಿ. ಬೋಲ್ಡ್ ಆಗಿ ನಾನು ಇಲ್ಲಿ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಇವಾಗ 6 pt ಅಂತಿದ್ದಲ್ಲ, ಇದನ್ನ ಕ್ಲಿಕ್ ಮಾಡ್ಕೊತೀನಿ. ಈ ಒಂದು ಸೈಜಲ್ಲಿ ನಾನು ಇವಾಗ ಟೆಕ್ಸ್ಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ PT ಅಂತ 8 pt ಕೊಡ್ತೀನಿ. ಓಕೆ, 8 pt ಕೊಟ್ಟೆ. ನೆಕ್ಸ್ಟ್ ಇಲ್ಲಿ 9 pt. Enter, ಕೆಳಗಡೆ ಬರ್ತೈತಿ 10 pt. Okay, enter, 10 pt ಆಗಿಂದ next 11 pt. Okay, 12 pt, enter, 14, 18. Okay, enter, enter ಹೊಡೆದು 18 ಆಗಿಂದ 24, 24, enter, 30, 30 ಆಗಿಂದ 36, enter, 48, enter ಆಯಿತು. 48 ಆದ ನಂತರ 60, Enter 72 pt. So ಅಷ್ಟನ್ನು ಸೈಜ್ನ ನಾನು ಇವಾಗ ಇಲ್ಲಿ ಡಿಸ್ಪ್ಲೇ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ಈ ರೀತಿಯಾಗಿರ್ತಕ್ಕಂಥ ಒಂದು ಲೇಯರ್. ಸೊ ಇಲ್ಲಿ ನೋಡ್ತಿದ್ರ ಸ್ಟೆಪ್ ಬೈ ಸ್ಟೆಪ್ ಈ ರೀತಿಯಾಗಿರ್ತಕ್ಕಂಥ ಒಂದು ಟೆಕ್ಸ್ಟ್ ಸೈಜ್, ಫಾಂಟ್ ಸೈಜ್ನ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೋಬೋದು. ಈ ರೀತಿಯಾಗಿರ್ತಕ್ಕಂಥ ಒಂದು Photoshop ಒಳಗೆ ಇಂತಿಷ್ಟು ಸೈಜ್ಗಳು ಲಭ್ಯ ಇದ್ದಾವೆ. ಸೊ ನಿಮ್ಮ ಸಮಯಕ್ಕೆ ತಕ್ಕಂತೆ ನಿಮ್ಮ ಒಂದು ಯಾವ ಒಂದು ಸಂದರ್ಭಕ್ಕೆ ಯಾವ ಒಂದು ಟೆಕ್ಸ್ಟ್ ಅನುಕೂಲವಾಗಿ ಬೇಕಾಗಿರ್ತೈತೋ ಆ ಒಂದು ಸಂದರ್ಭಕ್ಕೆ ಆ ಒಂದು ಟೆಕ್ಸ್ಟು ಯೂಸ್ ಮಾಡಿಕೊಂಡು ನೀವು ಡಿಸೈನ್ ಮಾಡ್ಕೋಬೋದು Photoshop ಅನ್ನೋದನ್ನು ಹೇಳ್ತಾ. ಸೊ ಇಷ್ಟ ಆಯ್ತು ಈ ಒಂದು ವಿಡಿಯೋ. ಸಪ್ರೇಟಾಗಿ ಇನ್ನೊಂದು ಟೆಕ್ಸ್ಟ್ನ ಯಾವ ರೀತಿ ಇನ್ಕ್ರೀಸ್ ಮಾಡ್ಕೋಬೇಕು, ಒಂದೇ ಇರ್ತಕ್ಕಂಥ ಒಂದು ಟೆಕ್ಸ್ಟ್ನ ಯಾವ ರೀತಿ, ಇದು ಬೇರೆ ಪೇಜ್ ತೊಗೊಂಡಿದ್ದೀನಿ. ಓಕೆ, ಇಲ್ಲಿ ನೋಡ್ತಿರ್ಬೋದು ಈ ಒಂದು ಬೇರೆ ಪೇಜ್ ತೊಗೊಂಡಿದ್ದೀನಿ. ಇದು ಹಳೆಯದು, ಇದು ಹೊಸದಾಗಿರ್ತಕ್ಕಂಥ ಒಂದು ಪೇಜ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಇವಾಗ ಟೆಕ್ಸ್ಟ್ನ ನಾನು ರಚನೆ ಮಾಡ್ಕೊತಾ ಇದ್ದೀನಿ. ಓಕೆ, ಈ ರೀತಿಯಾಗಿರ್ತಕ್ಕಂಥ ಒಂದು ಟೆಕ್ಸ್ಟ್ನ ನಾನು ಇವಾಗ ರಚನೆ ಮಾಡ್ಕೊಂಡಿದ್ದೀನಿ. ಓಕೆ, ಇವಾಗ ಇನ್ಕ್ರೀಸ್ ಮಾಡ್ಕೋಬೇಕು, ಇದು ದೊಡ್ಡದು ಮಾಡಬೇಕು, ಇಲ್ಲಿ ಫುಲ್ ಇದ್ರ ತುಂಬ ಆಗಬೇಕಿದು ಅಂತ ಅನ್ನೋದಾದರೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದಾದರೆ ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ಈ ರೀತಿ ಇರ್ತಕ್ಕಂಥ ಇಲ್ಲಿನೇ ಹಿಂಗೆ ಈ ರೀತಿ ಮಾಡ್ಕೋಬೋದು, ಚಿಕ್ಕದಾಯಿತು. ಇಲ್ಲ ಈ ರೀತಿ ಸಣ್ಣದು ಮಾಡ್ಕೋಬೋದು ಹಿಂಗೆ. ಓಕೆ, 6 pt. ಆಮೇಲೆ ಫುಲ್ ದೊಡ್ಡದು ಬೇಕಂತಂದ್ರೆ ಈ ರೀತಿಯೂ ಮಾಡ್ಕೋಬೋದು. ಸೊ ಈ ರೀತಿ ಮಾಡ್ಕೋಬೋದು. ಇದು ಇದಕ್ಕಿಂತ ಜಾಸ್ತಿ ಬೇಕು ನಮಗೆ ಸೈಜ್ ನಮಗೆ ಅನ್ನೋದಾದರೆ ಕಂಟ್ರೋಲ್ ಟಿ ಹೊಡೀರಿ, ಇದು ಸೆಲೆಕ್ಷನ್ ಆಗುತ್ತೆ ಒಂದು ಲೇಯರ್. ಶಿಫ್ಟ್ ಹಿಡಿದು ಕಸಿದನ್ನ ಈ ಮೂಲೆಯಲ್ಲಿ ಇರ್ತಕ್ಕಂಥ ಒಂದು ಬಾಣದ ಗುರುತು ಇದೆಯಲ್ಲ, ಶಿಫ್ಟ್ ಹಿಡಿದು ಇದನ್ನು ಸ್ವಲ್ಪ ಒತ್ತಿ ಹಿಡ್ಕೊಂಡು ಜಗ್ಗಿಬಿಟ್ನಪ್ಪ ಅಂದ್ರೆ ಅದು ಒಂದು ಮೇಲೆ ಬೇಕಂದ್ರೆ ಮೇಲೆ ತಗೋಬೋದು, ಕೆಳಗಡೆ ಬೇಕಂದ್ರೆ ಕೆಳಗಡೆ ಎಗ್ಸ್ಕೋಬೋದು, ಈ ಕಡೆ ಬೇಕಂದ್ರೆ ಈ ಕಡೆ ಎಗ್ಸ್ಕೋಬೋದು, ಈ ಕಡೆ ಬೇಕಂದ್ರೆ ಈ ಕಡೆ ಎಗ್ಸ್ಕೋಬೋದು. ಈ ರೀತಿಯಾಗಿರ್ತಕ್ಕಂಥ ಒಂದು ಟೆಕ್ಸ್ಟ್ನ ರಚನೆ ಮಾಡ್ಕೋಬೋದು, ಇನ್ಕ್ರೀಸ್ ಮಾಡ್ಕೋಬೋದು ಟೆಕ್ಸ್ಟ್ ಟೂಲ್ನ ಈ ರೀತಿ. ಇದು ಅಲ್ಲದೆ ಇನ್ನೊಂದು ರೀತಿಯಲ್ಲಿ ಯಾವ ರೀತಿ ಮಾಡ್ಕೋಬೇಕು ಅನ್ನೋದಾದರೆ ಇಲ್ಲಿ ನೋಡ್ತಿರ್ಬೋದು. ಸೊ ಇದನ್ನ ಡೂಪ್ಲಿಕೇಟ್ ಲೇಯರ್ ಮಾಡ್ಕೊತಾ ಇದ್ದೀನಿ ಇವಾಗ. ಡೂಪ್ಲಿಕೇಟ್ ಲೇಯರ್ ಆಲ್ಟ್ ಹಿಡಿದು ಕಾಸಿ ಕಂಟ್ರೋಲ್ ಜೆ ಹೊಡಿತೀನಿ, ಡೂಪ್ಲಿಕೇಟ್ ಲೇಯರ್ ಆಗುತ್ತೋ. ಸೊ ಈ ಒಂದು ಲೇಯರ್ ಇದೆಯಲ್ಲ, ಯಾವ ಒಂದು ಕೀಬೋರ್ಡ್ನ ಇಟ್ಟು ಯೂಸ್ ಮಾಡಿಕೊಂಡು ಇನ್ಕ್ರೀಸ್ ಡಿಸ್ಕ್ರೀಸ್ ಮಾಡ್ಕೋಬೋದು ಅನ್ನೋದನ್ನು ನೋಡೋಣ. ಈ ಒಂದು ಲೇಯರ್ನ ಇನ್ಕ್ರೀಸ್ ಮಾಡ್ಕೊಳ್ಳೋಣ, ಯಾವ ಟೆಕ್ಸ್ಟ್ನ ಯಾವ ರೀತಿ ಇನ್ಕ್ರೀಸ್ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ. ಈ ಟೆಕ್ಸ್ಟ್ ಟೂಲ್ನ ಕ್ಲಿಕ್ ಮಾಡ್ಕೊತೀನಿ, ಈ ಒಂದು ಸೆಲೆಕ್ಷನ್ ಮಾಡ್ಕೊಳ್ಳೋಣ. ಈ ಒಂದು ಲೇಯರ್ನ ಸೆಲೆಕ್ಷನ್ ಮಾಡಿಕೊಂಡು ನಿಮ್ಮ ಕೀಬೋರ್ಡ್ನಲ್ಲಿರ್ತಕ್ಕಂಥ ಕಂಟ್ರೋಲ್ ಶಿಫ್ಟ್ ಹಿಡ್ಕೊಂಡು ಕಾಸಿ ಮೋರ್ ದೆನ್ ಗ್ರೇಟರ್ ದೆನ್ ಬಟನ್ನ ಪ್ರೆಸ್ ಮಾಡ್ಕೊಂತ ಹೋಗಿ. ಗ್ರೇಟರ್ ದೆನ್ ನೋಡಿ ಇವಾಗ ಮೋರ್ ದೆನ್. ಸೊ
ಶಿಫ್ಟ್ ಹಿಡಿದು ಕಂಟ್ರೋಲ್ ಹಿಡ್ಕೊಂಡು ಕಾಸಿ ಗ್ರೇಟರ್ ದೆನ್.
more than ಈ ಬಟನ್ನ ಪ್ರೆಸ್ ಮಾಡಿದ್ನಪ್ಪ ಅಂದರೆ ನಿಮ್ಮ ಟೆಕ್ಸ್ಟು ಇನ್ಕ್ರೀಸ್ ಆಗ್ತೈತಿ, ಆಮೇಲೆ ಡಿಸ್ಕ್ರೀಸ್ ಆಗ್ತೈತಿ. ಚಿಕ್ಕವೂ ಆಗ್ತವೆ, ದೊಡ್ಡವೂ ಆಗ್ತವೆ. ಈ ಬಟನ್ ಪ್ರೆಸ್ ಮಾಡಿದ್ರೆ ಚಿಕ್ಕವು ಆಗ್ತವೆ, ಈ ಬಟನ್ ಪ್ರೆಸ್ ಮಾಡಿದ್ರೆ ದೊಡ್ಡವು ಆಗ್ತವೆ, ಈ ಬಟನ್ ಪ್ರೆಸ್ ಮಾಡಿದ್ರೆ ದೊಡ್ಡವು ಆಗ್ತವೆ, ಈ ಬಟನ್ ಪ್ರೆಸ್ ಮಾಡಿದ್ರೆ ಚಿಕ್ಕವು ಆಗ್ತವೆ. ಶಿಫ್ಟು ಕಂಟ್ರೋಲ್ ಕಂಟಿನ್ಯೂಸ್ ಹಿಡ್ಕೊಂಡಿರಲೇಬೇಕು.
ಈ ರೀತಿಯಾಗಿರ್ತಕ್ಕಂಥ greater than more than button use ಮಾಡಿಕೊಂಡು ನಿಮ್ಮ ಕೀಬೋರ್ಡ್ನಲ್ಲಿರ್ತಕ್ಕಂಥ ಬಟನ್ ಯೂಸ್ ಮಾಡಿಕೊಂಡು ಟೆಕ್ಸ್ಟ್ನ ಸೈಜ್ನ ಫಾಂಟ್ನ ಈ ರೀತಿಯಾಗಿ ಇನ್ಕ್ರೀಸ್ ಮಾಡ್ಕೋಬೇಕು. ಅಂದರೆ ಸಣ್ಣವು ಚಿಕ್ಕವು ದೊಡ್ಡವು ಮಾಡ್ಕೋಬೋದು ಅಂತ ಹೇಳ್ತಾ, ಸೊ ಇದನ್ನ ವಿಡಿಯೋ ಸೇವ್ ಮಾಡ್ಕೊಳ್ಳೋಣ. Save as. Okay guys, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you watching, thank you, bye.